ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಚೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೂವರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ವಟಸಿದ್ಧ ನಾಗನಾಥನ ಜನನ ಹಾಗೂ ಅವನಿಗೆ ದತ್ತಾತ್ರೇಯನ ಭೇಟಿ, ನಂತರ ಅವನಿಗೆ ನಾಥದೀಕ್ಷೆ, ಅತ್ತ ಒಳ ವಡವಾಳದಲ್ಲಿ ನಾಗನಾಥ ಹಾಗೂ ಮಚ್ಚೇಂದ್ರನ ಭೇಟಿ, ನಂತರ ಬ್ರಹ್ಮನಿಂದ ನಾಗನಾಥನಿಗೆ ಹಿತೋಪದೇಶವೆಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪೂರ್ವದಲ್ಲಿ ಸುರಲೋಕವಾಸಿನಿಯಾದ ಸರಸ್ವತಿಯ ಉದ್ದಿಷ್ಟವಾಗಿ ಬ್ರಹ್ಮವೀರ್ಯವು ಸ್ಖಲನಗೊಂಡು ಅದರಲ್ಲಿನ ಕೆಲ ಅಂಶವು ಭೂಮಿಯಲ್ಲಿರುವ ಪದ್ಮಿನಿ ಹೆಸರಿನ ಸರ್ಪದ ಹೆಡೆಯ ಮೇಲೆ ಬೀಳಲು ಅದು ನಿರಾಯಾಸವಾಗಿ ಸಿಕ್ಕ ಆಹಾರವೆಂದು ಆ ವೀರ್ಯವನ್ನು ನೆಕ್ಕುವುದು. ಅದರಿಂದಾಗಿ ಆ ಸರ್ಪವು ಗರ್ಭಧರಿಸಲು ಅತ್ತ ಅದೇ ಸಮಯಕ್ಕೆ ಜನಮೇಜಯರಾಜನು ಸರ್ಪಯಾಗವನ್ನು ಆರಂಭಿಸುವನು. ಇದನ್ನರಿತ ಆಸ್ತಿಕ ಮುನಿಯೋರ್ವನು ಆ ಸರ್ಪಿಣಿಯರುವಲ್ಲಿಗೆ ಬಂದು, ಅಮ್ಮ, ನಿನ್ನ ಹೊಟ್ಟೆಯಿಂದ ನವನಾರಾಯಣರಲ್ಲಿ ಒಬ್ಬನಾದ ಐರಹೋತ್ರನು ಸಿದ್ಧನಾಗಿ ಜನಿಸಿ ಬರುವವನಿದ್ದಾನೆ. ಅಲ್ಲದೆ ಅತ್ತ ಜನಮೇಜಯರಾಜನು ಇತ್ತೀಚೆಗೆ ಸರ್ಪಯಾಗ ಮಾಡುವವನಿರುವನು. ಆದ್ದರಿಂದ ನೀನು ಸುರಕ್ಷಿತ ಸ್ಥಳಕ್ಕೆ ಧಾವಿಸೆಂದು ಹೇಳುವನು. ಆಗ ಆ ಸರ್ಪವು ಒಂದು ದೊಡ್ಡ ಆಲದ ಮರದ ಪೊದರಿನಲ್ಲಿ ಹೋಗಿ ಸೇರುತ್ತದೆ. ಅತ್ತ ಹಸ್ತಿನಾಪುರದಲ್ಲಿ ಜನಮೇಜಯ ರಾಜನಿಂದ ಸರ್ಪಯಾಗ ನಡೆಯುವಾಗ ಆಸ್ತಿಕ ಮುನಿಯು ತೆರಳಿ ಅಲ್ಲಿಗೆ ತೆರಳಿ ಅಲ್ಲಿನ ಋಷಿಮುನಿಗಳನ್ನು ಕುರಿತು, ಮುನಿಯೋತ್ತಮರೇ, ಅತ್ತ ಪದ್ಮಿನಿ ಹೆಸರಿನ ಸರ್ಪದ ಹೊಟ್ಟೆಗಿಂದ ನಾಥ ಶ್ರೇಷ್ಠನಾದ ವಟಸಿದ್ಧ ನಾಗನಾಥನು ಹುಟ್ಟುವವನಿದ್ದಾನೆ. ಆದ್ದರಿಂದ ಆ ಸರ್ಪಿಣಿಯನ್ನು ಈ ಸರ್ಪಯಾಗದಲ್ಲಿ ಪರಿಗಣಿಸಲಾಗದು ಎಂದಾಗ ಎಲ್ಲರೂ ತಲೆದೂಗಿ ಅದನ್ನು ಬಿಟ್ಟು ಬಿಟ್ಟರು. ಮುಂದೆ ಹಲವು ದಿವಸಗಳ ಮೇಲೆ ಆ ಸರ್ಪಿಣಿಯು ತತ್ತಿಯೊಂದನ್ನು ಹೆತ್ತು ಅದು ಅದೇ ಆಲದ ಮರದ ಪೊದರಿನಲ್ಲಿ ಬಿಟ್ಟು ಹೋಗುವುದು. ಅದರಲ್ಲಿ ಅವಿಹೋತ್ರ ನಾರಾಯಣನು ಸಂಚರಿಸಿದನು. ತತ್ತಿಯು ದಿನ ದಿನಕ್ಕೆ ಬೆಳೆದು ದೊಡ್ಡದಾಗಲು ಒಂದು ದಿನ ಆ ತತ್ತಿಯೊಡೆದು ಎರಡು ಹೋಳಾಗಲು ಅದರೊಳಗಿನ ಬಾಲಕನು ಹೊರಬಿದ್ದು ಅಳಹತ್ತಿದನು. ಮುಂದೊಂದು ದಿನ ಗೌಡ ಜಾತಿಯ ಕೋಶಧರ್ಮನೆಂಬ ಬ್ರಾಹ್ಮಣನೋರ್ವನು ಅಲ್ಲಿಗೆ ಬರಲು ಆ ಗಿಡದ ಪೊದರಿನಲ್ಲಿ ಕೂಸು ಅಳುವುದನ್ನು ಕಂಡು ಆ ಕಡೆಗೆ ಹೋಗಿ ನೋಡುವನು. ಆಗ ಅವನನ್ನು ಕುರಿತು ಸುರಜನರು, ಹೇ ಕೋಶಧರ್ಮನೇ, ಇದೇ ಆಲದ ಮರದ ಪೊದರಿನಲ್ಲಿ ಬಾಲನೋರ್ವನಿರುವನು. ಆ ನಿಧಿಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ಜೋಪಾನ ಮಾಡುವವನಾಗು. ಅಲ್ಲದೆ ಆ ಬಾಲಕನಿಂದ ನಿನ್ನ ದಾರಿದ್ರ್ಯವು ದೂರಾಗುವುದು. ಅವನು ಕೇವಲ ಬಾಲಕನಾಗಿರದೆ ಅವತಾರಿ ಪುರುಷನೇ ಆಗಿರುವನು. ಈತನು ಪದ್ಮಿನಿ ಹೆಸರಿನ ಸರ್ಪಿಣಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದರಿಂದ ಈ ಬಾಲಕನಿಗೆ ವಟಸಿದ್ಧ ನಾಗನಾಥನೆಂದು ಕರೆ, ಇವನು ಮುಂದೆ ಸಿದ್ಧರಿಗೆಲ್ಲವೂ ನಾಥನಾಗಿ ಮೆರೆಯುವನು ಎಂದು ಆಕಾಶವಾಣಿಯಾಗುವುದು. ಆ ವಾಣಿಯನ್ನು ಆಲಿಸಿದ ಬ್ರಾಹ್ಮಣನು ಆ ಪೊದರಿನಲ್ಲಿರುವ ಬಾಲಕನನ್ನು ಒಳ್ಳೆಯ ಪ್ರೇಮದಿಂದ ಎತ್ತಿಕೊಂಡು ಮನೆಯ ಕಡೆಗೆ ನಡೆದನು. ಸುಶೀಲೆಯಾದ ತನ್ನ ಹೆಂಡತಿ ಸುರಾದೇವಿಯ ಕೈಗೆ ಆ ಮಗುವನ್ನು ಕೊಡುತ್ತಾ ಆಕೆಗೆ ನಡೆದ ಸಂಗತಿಯನ್ನು ಸಾರಾಸಾರವಾಗಿ ಅರುಹಿದನು. ಅದಕ್ಕೆ ಆಕೆಯು ಆ ಬಾಲಕನನ್ನು ಮುದ್ದಿಸಿ ಎದೆಗವಚಿಕೊಳ್ಳಲು ಆಕೆಯ ಸ್ತನಗಳಲ್ಲಿ ಹಾಲು ತುಂಬಿ ಧಾರೆ ಇಕ್ಕುವವು. ನಂತರ ಆ ಕೂಸಿಗೆ ಹಾಲುಣಿಸಿ ತೊಟ್ಟಿಲಲ್ಲಿ ಹಾಕಿ ತೂಗುತ್ತಾ ಲಾಲಿ ಹಾಡ ಹತ್ತಿದಳು. ಮುಂದೆ ಆ ಬಾಲಕನಿಗೆ ದೇವವಾಣಿಯಂತೆಯೇ ವಟಸಿದ್ಧ ನಾಗನಾಥ ಎಂಬ ನಾಮದಿಂದ ಕರೆಯ ಹತ್ತಿದರು. ಕಲ್ಲಿಗೆ ಅಂತರ ಗಂಗೆಯನ್ನು ಸುತ್ತಿದಂತೆ ಬ್ರಾಹ್ಮಿಣಿಯು ಆ ಬಾಲಕನನ್ನು ಬಹಳ ಮೋಹದಿಂದ ಪಾಲಿಸುತ್ತಿದ್ದಳು. ಮುಂದೆ ಅವನು ಬೆಳೆದು ಏಳು ವರ್ಷದವನಾಗಲು ಕೋಶಧರ್ಮನು ಮಗನ ಉಪನಯನ ಕಾರ್ಯವನ್ನು ಒಳ್ಳೆಯ ಹರ್ಷದಿಂದ ಮಾಡಿದನು. ಹೀಗಿರಲು ಮುಂದೊಂದು ದಿನ ಆ ಬಾಲಕನು ಕಾಶಿ ಕ್ಷೇತ್ರದಿಂದ ಆಟವಾಡಲೆಂದು ಭಾಗೀರಥಿ ತೀರಕ್ಕೆ ಬರುವನು. ಅದು ಮಧ್ಯಾಹ್ನದ ಸಮಯವಾಗಿದ್ದರಿಂದ ಅಲ್ಲಿ ಶ್ರೀ ದತ್ತಾತ್ರೇಯನ ದೃಷ್ಟಿಯು ಆ ಬಾಲಕನ ಮೇಲೆ ಬೀಳುವುದು. ಮಕ್ಕಳ ಆಟದಲ್ಲಿ ಆ ಬಾಲಕನು ಎಲ್ಲರನ್ನೂ ಸಾಲಾಗಿ ಕೂರಿಸಿ ಸುಮ್ಮನೆ ಎಲ್ಲರಿಗೂ ಊಟವನ್ನು ಬಡಿಸುವವನಾದನು. ಆಗ ಎಲ್ಲ ಬಾಲಕರು ನನಗೆ ಸಾಕೆನ್ನಲು ಹೂ ಹಿಡಿಯಿರಿ ಎಂದು ನುಡಿಯುವನು. ಇದನ್ನೆಲ್ಲ ಕಂಡು ದತ್ತಾತ್ರೇಯನಿಗೆ ಆಶ್ಚರ್ಯವಾಗಿ, ನಾನು ಇವರಿಗೆ ನಿಜಕ್ಕೂ ಅನ್ನವನ್ನು ಉಣಿಸಬಡಿ ಉಣಬಡಿಸಬೇಕೆಂದು ಆಲೋಚಿಸಿ ತಾನು ಬಾಲಕನ ರೂಪ ಧರಿಸಿ ಅವರಲ್ಲಿ ಸೇರಿಕೊಂಡು ಪಂಕ್ತಿಯಲ್ಲಿ ಕುಳಿತು ನನಗೂ ಅನ್ನವನ್ನು ಬಡಿಸಿರಿ ಎನ್ನಲು ಎಲ್ಲರೂ ಅವನನ್ನು ಬೆನ್ನಟ್ಟಿ ಹೊಡೆಬಡೆ ಮಾಡುವರು. ಕೆಲವರು ಅವನತ್ತ ಕಲ್ಲುಗಳು ತೂ ಬೀಸುತ್ತಾ ಹೋಗುವೆಯೋ ಇಲ್ಲವೋ ಎಂದು ಗದರಿಸುವರು. ಆದರೆ ಅವರೊಳಗಿನ ವಟಸಿದ್ಧ ನಾಗನಾಥನು, ಏ ತಡೆಯಿರಿ ಎಂದು ಎಲ್ಲರನ್ನೂ ತಡೆಯುವನು. ಅಲ್ಲದೆ ತನ್ನ ಗೆಳೆಯರನ್ನು ಕುರಿತು, ಹೇ ಗೆಳೆಯರೇ ಕೇಳಿ, ಊಟದ ಸಮಯಕ್ಕೆ ಬಂದವರನ್ನು ಅತಿಥಿ ದೇವೋಭವ ಎಂದು ಅವರನ್ನು ಸತ್ಕರಿಸಬೇಕು ಎಂದು ತನ್ನ ಗೆಳೆಯರಿಗೆ ಬುದ್ಧಿವಾದವನ್ನು ಹೇಳಿ ಅತಿಥಿ ರೂಪದಲ್ಲಿ ಬಂದ ದತ್ತಾತ್ರೇಯ ದತ್ತಾತ್ರೇಯ ಬಾಲಕನನ್ನು ಸತ್ಕರಿಸಿ ಪಂಕ್ತಿಗೆ ಕೂರಲು ಹೇಳಿ ಅವನಿಗೆ ಕಲ್ಪಿತ ಭೋಜನವನ್ನು ನೀಡಿ, ಮಹಾತ್ಮರೇ ಸಾವಧಾನವಾಗಿ ಭೋಜನವಾಗಲಿ ಎಂದು ನುಡಿಯುವನು. ಆಗ ಇವನೇ ಅವಿರ್ಹೋತ್ರ ನಾರಾಯಣನಾಗಿರುವನು ಎಂದರಿತ ದತ್ತಾತ್ರೇಯನು ಅವನನ್ನು ತನ್ನ ಹತ್ತಿರ ಕರೆದನು. ಅಲ್ಲದೆ ಅವನ ಕಿವಿಯಲ್ಲಿ ಸಿದ್ಧಿಯನ್ನು ಪಠಿಸುತ್ತಾ, ಈಗ ಎಲ್ಲರನ್ನೂ ಊಟಕ್ಕೆ ಬಡಿಸುವವನಾಗು ಎಂದು ಹೇಳುವನು. ನಂತರ ಆ ಸಿದ್ಧಿಯಿಂದಾಗಿ ನಾಗನಾಥನು ಎಲ್ಲ ಬಾಲಕರಿಗೂ ನಿಜವಾಗಿಯೂ ಮೃಷ್ಟಾನ್ನವನ್ನು ಬಡಿಸ ಹತ್ತಿದನು. ದತ್ತಾತ್ರೇಯನು ಅಲ್ಲಿಂದ ಹೋಗುವಾಗ ತನ್ನ ಹೆಸರು ಹೇಳುತ್ತಾ ಆ ಬಾಲಕನ ಹೆಸರು ಕೇಳಿಕೊಂಡು ಹೋಗುವನು. ಇತ್ತ ಆ ಬಾಲಕರು ದಿನಾಲೂ ನಿಜವಾದ ಊಟದ ಆಟವಾಡುತ್ತಾ ಇರುವಾಗ ಎಲ್ಲರೂ ನಾಗನಾಥನಿಂದ ಮೃಷ್ಟಾನ್ನವನ್ನು ಸವಿದು ಹೋಗತೊಡಗಿದರು. ಮುಂದೆ ಆ ಹುಡುಗರಿಗೆ ಅವರವರ ಮನೆಯ ಅನ್ನವೂ ಕೂಡ ರುಚಿಸದಾಯಿತು. ಹೀಗೆ ಮಕ್ಕಳು ಮನೆಯಲ್ಲಿ ಉಣ್ಣದಿರುವುದನ್ನು ಕಂಡ ಅವರವರ ತಂದೆ ತಾಯಂದಿರು ಮಾರುವೇಷದಿಂದ ಆ ಭಾಗೀರಥಿ ನದಿಯ ದಂಡೆಯಲ್ಲಿ ಬಂದು ನೋಡಲು ಅಲ್ಲಿ ನಾಗನಾಥನು ಎಲ್ಲ ಮಕ್ಕಳನ್ನು ಪಂಕ್ತಿಗೆ ಕೂರಿಸಿ ಅವರವರಿಗೆ ಬೇಕಾದ ಮೃಷ್ಟಾನ್ನವನ್ನು ಬಡಿಸುತ್ತಾ ಸಾವಧಾನದಿಂದ ಭೋಜನವಾಗಲಿ ಎಂದು ಹೇಳುತ್ತಿದ್ದನು. ಈ ಸುದ್ದಿಯನ್ನು ತಿಳಿದ ಕೋಶಧರ್ಮನು ದಿಗ್ಭ್ರಮೆಗೊಂಡನು. ಅವನಿಗೆ ಹಿಂದಿನ ನೆನಪಾಗಿ ಅಂದು ಸುರಜನರು ಹೇಳಿದ ವಚನದಂತೆ ಈ ಬಾಲಕನು ಸಿದ್ಧಪುರುಷನೇ ಆಗಿರುವನೆಂದು ಬಗೆದು ಮಾರನೇ ದಿನ ಅವನು ನಾಗನಾಥನನ್ನು ಪ್ರೀತಿಯಿಂದ ಕರೆದು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು. ಅಲ್ಲದೆ ಪ್ರೀತಿಯಿಂದ ಅವನನ್ನು ಕುರಿತು, ಮಗನೇ, ನೀನು ದಿನಾಲು ಅದೇಗೆ ಲೆಕ್ಕವಿಲ್ಲದಷ್ಟು ಮಕ್ಕಳಿಗೆ ಊಟ ಬಡಿಸುವೆ ಎಂದು ಕೇಳಲು ಆ ಮಾತಿಗೆ ಸಂತಸಗೊಂಡ ಬಾಲಕನು, ಹೇ ತಾತನೇ, ಅಲ್ಲೇಕೆ, ಇಲ್ಲೇ ನೋಡು ಎಂದು ಹೇಳಿ ನೆಲಕ್ಕೆ ಕೈ ಹಚ್ಚಿ ಸಿದ್ಧಿಯನ್ನು ನೆನೆಯಲು ತರತರಹದ ಮೃಷ್ಟಾನ್ನಗಳು ಗೋಚರಿಸಿದವು. ಅವನ್ನು ಕಂಡ ಬ್ರಾಹ್ಮಣನು ಆಶ್ಚರ್ಯಚಕಿತನಾಗಿ ಮತ್ತೆ ಮಗನನ್ನು ಕುರಿತು, ಅಪ್ಪ ಬಾಲಕ, ಈ ಸಿದ್ಧಿಯನ್ನು ನಿನಗೆ ಹೇ ಈ ಸಿದ್ಧಿಯು ನಿನಗೆ ಹೇಗೆ ಪ್ರಾಪ್ತವಾಗಿತು ಎನ್ನಲು ಆಗ ನಾಗನಾಥನು ನಡೆದ ಘಟನೆಯನ್ನು ವಿವರಿಸುತ್ತಾ, ತಾತ, ನಾನು ಗೆಳೆಯರೊಂದಿಗೆ ಭಾಗೀರಥಿ ನದಿಯ ತೀರದಲ್ಲಿ ಆಟವಾಡುವಾಗ ಸಹಜವಾಗಿ ನಮ್ಮ ಪಂಕ್ತಿಯಲ್ಲಿ ಒಬ್ಬ ಬಾಲಕನು ಬಂದನು. ಎಲ್ಲರೂ ಅವನನ್ನು ಹೊಡೆಯ ಹೋದರು. ಆದರೆ ನಾನು ಹಾಗೆ ಮಾಡದೆ ಅವನನ್ನು ಸತ್ಕರಿಸಿದೆ. ಆಗ ಅವನು ನನ್ನ ಕಿವಿಯಲ್ಲಿ ಏನೇನೋ ನುಡಿದು ನಂತರ ನನ್ನ ಹೆಸರು ತನ್ನ ಹೆಸರು ಹೇಳಿಕೊಂಡು ತಾನು ದತ್ತಾತ್ರೇಯನೆಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಅಂದಿನಿಂದ ನಾನು ನುಡಿದದ್ದು ಆಗುತ್ತಿದೆ ತಾತ, ಉಳಿದದ್ದು ನನಗೇನೂ ಗೊತ್ತಿಲ್ಲ ಎಂದು ನುಡಿದನು. ಕೋಶಧರ್ಮನು, ಮಗು, ಆತನು ಸಾಕ್ಷಾತ್ ತ್ರೈಮೂರ್ತಿಯೇ ಆಗಿರುವನು ಎಂದು ನುಡಿದು ಮಗನ ಕೀರ್ತಿಯನ್ನು ನೋಡಿ ಹರ್ಷಗೊಂಡನು. ಹೀಗೆಯೇ ಹಲವು ದಿನಗಳು ಕಳೆಯಲು ವಟಸಿದ್ಧ ನಾಗನಾಥನ ಕೀರ್ತಿಯು ದಶದಿಕ್ಕುಗಳಿಗೂ ಹರಡುವುದು. ದಿನಾಲು ಅನೇಕ ಜನರು ಇವನಲ್ಲಿಗೆ ಬಂದು ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿಕೊಂಡು ಹೋಗತೊಡಗಿದರು. ಮುಂದೆ ನಾಗನಾಥನು ಮತ್ತೆ ದತ್ತಾತ್ರೇಯನಿಗಾಗಿ ಚಿಂತಿಸ ಹತ್ತಿದನು. ಅದಕ್ಕಾಗಿ ತನ್ನ ತಂದೆಯನ್ನು ಕುರಿತು, ತಾತ, ಆ ದತ್ತಾತ್ರೇಯನೆಂಬ ಬಾಲವೇಶಿಯು ಮತ್ತೆ ಎಲ್ಲಿ ಕಾಣುವನು ಎಂದು ಕೇಳಿದನು. ಅದಕ್ಕೆ ಕೋಶವರ್ಮನು, ಮಗು, ಅವನು ಕೊಲ್ಹಾಪುರ, ಗಿರಿನಾರ, ಮಾಹುರಿ, ಕಾಶಿ ಕ್ಷೇತ್ರ, ಮಾತಾಪುರಿ, ಸಹ್ಯಾದ್ರಿ, ಭಕ್ತಪುರ ಹೀಗೆ ಎಲ್ಲೆಂದರಲ್ಲಿ ಇರುವನು. ಅವನು ಹುಡುಕಬೇಕೆಂದರೆ ಸಿಗುವವನಲ್ಲ, ಯೋಗಾನುಯೋಗದಿಂದ ಸಿಗಬಹುದೆಂದು ಹೇಳಿ ಅವನು ತನ್ನ ಕಾಯಕ ನಿಮಿತ್ತ ಹೊರಟು ಹೋದನು. ಇತ್ತ ದತ್ತಾತ್ರೇಯನನ್ನು ಕಂಡೇ ಕಾಣುವೆನೆಂಬ ಹಠದಿಂದ ನಾಗನಾಥನು ತಾಯಿಗೆ ನಮಿಸಿ ಕೊಲ್ಹಾಪುರ, ಪಾಂಚಾಳೇಶ್ವರ, ಮಾತಾಪುರಿ ಅರಸಿ ಮಾರ್ಗ ಕ್ರಮಿಸ ಹತ್ತಿದನು. ಅಲ್ಲಲ್ಲಿ ದಾರಿಯಲ್ಲಿ ಗಿಡ ಮರಗಳನ್ನು ಕುರಿತು ದತ್ತಾತ್ರೇಯನನ್ನು ನೋಡಿದಿರಾ ಎನ್ನುವನು. ಅತ್ತ ಪಶುಪಕ್ಷಿಗಳಿಗೂ ವಿಚಾರಿಸುವನು. ಯಾರಿಂದಲೂ ಇಲ್ಲ ಎನ್ನುವ ಉತ್ತರ ಬರಲು ಕೊನೆಗೆ ಗೋಪಾಲಕರನ್ನು ಕೇಳಲು ಅವರು ನಾವು ಅರಿಯೆವು ಅಣ್ಣ, ಬೇಕಾದರೆ ನೀನೇ ತಂದು ತೋರಿಸುವವನಾಗು ಅನ್ನುವರು. ಹೀಗೆ ನಾಗನಾಥನು ಎಲ್ಲ ಕ್ಷೇತ್ರಗಳನ್ನು ಸುತ್ತಿ ಕೊನೆಗೆ ಕೊಲ್ಹಾಪುರಕ್ಕೆ ಬರುವನು. ಅಲ್ಲಿನ ಜನರನ್ನು ಕುರಿತು ದತ್ತಾತ್ರೇಯನು ಇಲ್ಲಿಗೆ ಬಂದಿರುವನೇ ಎಂದು ಕೇಳಲು ಅಲ್ಲಿನ ಜನಗಳು, ಹೌದು ಮಹಾರಾಯ, ಅವನು ಇಲ್ಲಿ ದಿನಾಲೂ ಬರುವನು, ಆದರೆ ಅವನು ಯಾವ ರೂಪದಲ್ಲಿ ಬಂದು ಭಿಕ್ಷೆ ಸ್ವೀಕರಿಸುವನೋ ಯಾರಿಗೂ ತಿಳಿಯದು.
ಇದು ಪುಣ್ಯಕ್ಷೇತ್ರವಾಗಿದ್ದರಿಂದ ದತ್ತಾತ್ರೇಯನು ಇಲ್ಲಿಂದಲೇ ಭಿಕ್ಷೆಯನ್ನು ಸ್ವೀಕರಿಸುವನು. ಇದರ ಹೊರತು ಹಾಗೆಯೇ ಇದ್ದರೂ ಬೇರೆಡೆಯಿಂದ ಯಾವತ್ತೂ ಭಿಕ್ಷೆಯನ್ನು ಸ್ವೀಕರಿಸನು ಎಂದು ಹೇಳುವರು. ನಂತರ ಅವರ ಮಾತುಗಳನ್ನು ಆಲಿಸಿದ ನಾಗನಾಥನು ಅದೇ ಊರಿನಲ್ಲಿರುವ ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಸಿದ್ಧಾನ್ನ ಸಂತರ್ಪಣೆಯನ್ನು ನೆರವೇರಿಸಿದನು. ದತ್ತಾತ್ರೇಯನು ಸಿದ್ಧಾನ್ನವನ್ನು ನನಗೂ ಸ್ವೀಕರಿಸಬೇಡ ಎಂದು ಹೇಳಿದಂತೆ ತಾನೂ ಕೂಡ ಸ್ವೀಕರಿಸನು. ಇದರಿಂದಾದರೂ ದತ್ತಾತ್ರೇಯನು ಸಿಗಬಹುದು ಎಂಬುದೇ ಅವನ ಉದ್ದೇಶವಾಗಿತ್ತು. ಹೀಗೆ ಕೊಲ್ಹಾಪುರದಲ್ಲಿ ವಟಸಿದ್ಧ ನಾಗನಾಥನು ನಿರಂತರವಾಗಿ ತನ್ನ ಸಿದ್ಧಾನ್ನ ಸಂತರ್ಪಣೆಯ ಕಾರ್ಯ ನೆರವೇರಿಸ ಹತ್ತಿದನು. ಅಲ್ಲಿಯೇ ಮಹಾಲಕ್ಷ್ಮೀ ದೇವಾಲಯದಲ್ಲಿ ಠಿಕಾಣಿ ಹೂಡಿದ್ದ ನಾಗನಾಥನು ಪೂಜಾರಿಗಳನ್ನು ಕರೆದು, ನಾನು ನಿರಂತರವಾಗಿ ಗ್ರಾಮ ಭೋಜನ ಕಾರ್ಯವನ್ನು ನೆರವೇರಿಸುವೆನು ಎನ್ನಲು ಅಲ್ಲಿಯವರು ಅವನಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡುವರು. ನಂತರ ರಾಶಿ ರಾಶಿಯಾಗಿ ಸಿದ್ಧಾನ್ನವನ್ನು ಸೃಷ್ಟಿಸಿಕೊಟ್ಟು ಯಾವುದೇ ಜಾತಿ ಪಾತಿಗಳ ಭೇದ ಭಾವವಿಲ್ಲದೆ ಊರಿಗೆ ಊರೇ ನಿರಂತರವಾಗಿ ಈ ಮೃಷ್ಟಾನ್ನ ಭೋಜನಕ್ಕೆ ಬರುವಂತೆ ಊರಿನಲ್ಲಿ ಡಂಗುರವನ್ನು ಸಾರಲು ನಿತ್ಯ ಎಲ್ಲರ ಭೋಜನವು ದೇವಾಲಯದಲ್ಲೇ ನಡೆಯಹತ್ತಿತು. ಅತ್ತ ಮೊದಲನೇ ದಿನ ದತ್ತಾತ್ರೇಯನು ಮಾರುವೇಷದಿಂದ ಭಿಕ್ಷೆಗಾಗಿ ಊರಿನಲ್ಲಿ ಬರಲು ಎಲ್ಲರೂ ತಮ್ಮ ಮನೆಯಲ್ಲಿ ಏನೂ ಮಾಡಲಿಲ್ಲ, ಹಾಗಾಗಿ ನೀನು ಕೂಡ ಮಹಾಲಕ್ಷ್ಮೀ ದೇವಾಲಯದಲ್ಲಿ ಮೃಷ್ಟಾನ್ನ ಭೋಜನವಿದೆ, ಅಲ್ಲಿಗೆ ಹೋಗೆಂದು ನುಡಿಯುವರು. ಆದ್ದರಿಂದ ದತ್ತಾತ್ರೇಯನು ಗುಪ್ತರೂಪದಿಂದ ತಾನೇ ಸ್ವತಃ ಅಲ್ಲಿಗೆ ಹೋಗಿ ನೋಡಲು ಅಲ್ಲಿ ವಟಸಿದ್ಧ ನಾಗನಾಥನ ಮಹಿಮೆಯನ್ನು ಕಂಡು ಇದು ಎಂದೋ ತಾನು ಹಿಂದೆ ನೀಡಿದ ವರದ ಫಲವೆಂದು ನೆನಪಿಸಿಕೊಂಡ ಅತ್ರಿನಂದನನು ಈಗ ಈತನು ನನ್ನ ದರ್ಶನಾಪೇಕ್ಷೆಯಿಂದಲೇ ಹೀಗೆ ಮಾಡಿರಬಹುದೆಂದು ನಿರ್ಧರಿಸಿ ಅಲ್ಲಿಂದ ನಿರ್ಗಮಿಸಿದನು. ಮಾರನೇ ದಿನ ಮತ್ತೆ ಕೊಲ್ಹಾಪುರಕ್ಕೆ ಬಂದು ಒಣ ಭಿಕ್ಷೆಯನ್ನು ಬೇಡಿ ನಂತರ ಕಾಶಿಗೆ ಹೋಗಿ ಆ ಭಿಕ್ಷೆಯನ್ನು ಸ್ವೀಕರಿಸುವನು. ಹೀಗೆಯೇ ಒಂದು ತಿಂಗಳ ಕಾಲ ಗತಿಸುವುದು. ಆಗಲೂ ಅತ್ರಿನಂದನನ ದರ್ಶನ ಆಗಲಿಲ್ಲ. ನಾಗನಾಥನು ಮನದಲ್ಲೇ ಆಲೋಚಿಸಿ ನಂತರ ಗ್ರಾಮಸ್ಥರನ್ನು ಕರೆದು ಊರಲ್ಲಿ ಯಾರೊಬ್ಬರಾದರೂ ಭಿಕ್ಷೆಗೆಂದು ಬರುತ್ತಿದ್ದಾರೆಯೇ ಎಂದು ಕೇಳಿದನು. ಅದಕ್ಕೆ ಅವರು, ಹೌದು, ಒಬ್ಬ ಭಿಕ್ಷುಕ ಬರುತ್ತಿದ್ದಾನೆ, ಅವನಿಗೆ ಪಕ್ವಾನ್ನವನ್ನು ಇಲ್ಲವೆನ್ನಲು ಒಣಧಾನ್ಯವನ್ನು ಸ್ವೀಕರಿಸಿ ಹೋಗುತ್ತಿದ್ದಾನೆ ಎನ್ನಲು ಮಾರನೇ ದಿನ ಅವನು ಬಂದಾಗ ಹೇಳಿರಿ ಎಂದು ತಿಳಿಸುವನು. ಮಾರನೇ ದಿನ ದತ್ತಾತ್ರೇಯನು ಭಿಕ್ಷುಕನಾಗಿ ಊರುಳು ಸಂಚರಿಸುತ್ತಿರಲು ಊರಿನವರು ಹೋಗಿ ವಟಸಿದ್ಧ ನಾಗನಾಥನಿಗೆ ತಿಳಿಸುವರು. ಆಗ ನಾಗನಾಥನು ಓಡೋಡಿ ಅಲ್ಲಿಗೆ ಬರುವನು. ಅಲ್ಲದೆ ಅವನ ಪಾದಗಳ ಮೇಲೆ ಹಣೆಯಿಟ್ಟು ಅಳತೊಡಗಿದನು. ದಯಾಘನನಾದ ಅತ್ರಿನಂದನನೇ ಅತ್ರಿನಂದನನೇ, ಎನಗೆ ತಂದೆಯೂ ನೀನೇ, ತಾಯಿಯೂ ನೀನೇ. ಹೀಗಿರಲು ಆಕಳು ಕರುವನ್ನು ಬಿಟ್ಟು ಹೋದಂತೆ ನನ್ನನ್ನು ಬಿಟ್ಟು ಹೀಗೇಕೆ ಭೂತಲದಲ್ಲಿ ಗೌಪ್ಯವಾಗಿ ಸಂಚರಿಸುತ್ತಿರುವಿ? ಯೋಗೇಂದ್ರನೇ, ನೀನಿಲ್ಲದೆ ಈ ಘೋರ ಕಾನನದಲ್ಲಿ ನಾನು ಹೇಗೆ ಇರಲಿ? ಮಗುವು ಸಂಕಷ್ಟದಲ್ಲಿ ತಾಯಿಯನ್ನು ನೆನೆಯುವಂತೆ ಅದಕ್ಕೀಗ ಇಪ್ಪತ್ತು ವರ್ಷ ಗತಿಸಿತು ಎನ್ನುತ್ತಾ ದತ್ತಾ ದತ್ತಾ ಎಂದು ಅಳಹತ್ತಿದನು.
ಹೀಗಿರಲು ಕರುಣಾಘನನಾದ ಅತ್ರಿನಂದನನು ಪ್ರೇಮಳ ಮನಸ್ಸಿನಿಂದ ಅವನನ್ನು ಕೈಹಿಡಿದು ಎತ್ತಿದನು. ಅಪ್ಪಿಕೊಂಡು ಮುದ್ದಿಟ್ಟು ಅವನ ಮೋರೆಯ ಮೇಲೆ ಕೈಯಾಡಿಸಿದನು. ತನ್ನ ಕೈಯಿಂದ ನಾಗನಾಥನ ಕಣ್ಣೀರನ್ನು ಒರೆಸಿ ಅವನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನಿರಿಸಿದನು. ಅವನ ಕಿವಿಯಲ್ಲಿ ಗೌಪ್ಯ ಮಂತ್ರವನ್ನುಚ್ಚರಿಸಿದನು. ತತ್ಕಾಲವೇ ಅವನಿಗೆ ಬ್ರಹ್ಮಜ್ಞಾನ ಉಂಟಾಯಿತು. ಮತ್ತೆ ಅತ್ರಿನಂದನನು ಅವನನ್ನು ಕುರಿತು, ಮಗು, ನೀನು ಸಾಕ್ಷಾತ್ ಅವಿರ್ಹೋತ್ರ ನಾರಾಯಣನಾಗಿದ್ದು ವಟಸಿದ್ಧ ನಾಗನಾಥನಾಗಿ ಭೂಮಿಗೆ ಅವತರಿಸಿರುವಿ. ಅಲ್ಲದೆ ಬ್ರಹ್ಮವೀರ್ಯದಿಂದಾಗಿ ಸರ್ಪಿಣಿಯ ಹೊಟ್ಟೆಯಲ್ಲಿ ನಿನ್ನ ಜನ್ಮವಾಗಿದೆ. ಅದಕ್ಕೆಂತಲೇ ನಿನಗೆ ಸಿದ್ಧಿಯನ್ನು ಕೊಟ್ಟೆನು. ಪ್ರಾರಬ್ಧ ಯೋಗದಿಂದಾಗಿ ಇಂದು ನಮ್ಮಿಬ್ಬರ ಸಂಗಮವಾಯಿತು ಎನ್ನಲು ನಾಗನಾಥನು ಮತ್ತೆ ಗುರುವರನ ಪಾದಕ್ಕೆರಗಿದನು. ಆಗ ದತ್ತನು ಅವನ ಕರ ಪಿಡಿದು ಹಿಡಿದೆಬ್ಬಿಸಿ ಎದೆಗವಚಿಕೊಂಡನು. ಮುಂದೆ ಅವರೀರ್ವರು ವ್ಯಾನ ಅಂದರೆ ಗಾಳಿ ವೇಗದಲ್ಲಿ ಸಾಗಿ ಕಾಶಿ ಪಟ್ಟಣಕ್ಕೆ ಬಂದು ತಲುಪಿದರು. ಅಲ್ಲಿ ತಮ್ಮ ನಿತ್ಯ ಸೇವೆಯನ್ನು ತೀರಿಸಿದ ಬಳಿಕ ಕಾಶಿ ವಿಶ್ವನಾಥನನ್ನು ದರ್ಶಿಸಿ ನಂತರ ಬದರಿಕಾಶ್ರಮಕ್ಕೆ ಬಂದಿಳಿದರು. ಅಲ್ಲಿ ದತ್ತಾತ್ರೇಯನು ನಾಗನಾಥನಿಗೆ ಪ್ರಕಟ ರೂಪದಿಂದ ದರ್ಶನವಿತ್ತು ಅವನ ಕೈ ಹಿಡಿದು ಶಿವಮಂದಿರದತ್ತ ಸಾಗಿ ಅಲ್ಲಿ ಈಶ್ವರನನ್ನು ದರ್ಶಿಸಿದನು. ಆಗ ಶಿವನು ದತ್ತಾತ್ರೇಯನನ್ನು ಕುರಿತು ಇವನಾರು ಎಂದು ಕೇಳಲು ದತ್ತಾತ್ರೇಯನು ನಾಗನಾಥನ ವೃತ್ತಾಂತವನ್ನು ಬಿಚ್ಚಿ ಬಿಚ್ಚಿ ಹೇಳುವನು. ಆಗ ಶಿವನು ಇವನಿಗೆ ನಾಥದೀಕ್ಷೆಯನ್ನು ಕೊಡಲು ತಿಳಿಸುವನು. ನಂತರ ದತ್ತಾತ್ರೇಯನು ನಾಗನಾಥನಿಗೆ ಶಿಂಗಿ ಶೈಲಿಗಳನ್ನು ನೀಡಿ ನಾಥದೀಕ್ಷೆಯನ್ನು ದಯಪಾಲಿಸಿ ಅವನಿಗೆ ಸನಾಥ ಅವನನ್ನು ಸನಾಥನಾಗಿ ಮಾಡಿದನು. ಹೀಗೆ ಅಲ್ಲಿ ಆರು ತಿಂಗಳ ಕಾಲ ನಿಂತುಕೊಂಡ ದತ್ತಾತ್ರೇಯನು ಅವನಿಗೆ ಎಲ್ಲ ಅಸ್ತ್ರವಿದ್ಯೆ ಸಹಿತವಾಗಿ ಅರವತ್ತ ನಾಲ್ಕು ಕಲೆಗಳನ್ನು ಹೇಳಿಕೊಟ್ಟನು. ಇಂತು ಅವನಿಗೆ ಬದ್ರಿಕೆಯಲ್ಲಿ ಮುಂದಿನ ಕಾರ್ಯಕ್ಕಾಗಿ ತಪಸ್ಸಿಗಾಗಿ ಕೊಳ್ಳಿರಿಸಿದನು. ನಂತರ ಅವನು ತನ್ನ ಹನ್ನೆರಡು ವರ್ಷಗಳ ಘೋರ ಕಾಲ ಹನ್ನೆರಡು ವರ್ಷಗಳ ಕಾಲ ಘೋರ ತಪಸ್ಸನ್ನು ಆಚರಿಸಲು ಮತ್ತೆ ಅವನಿಗೆ ದತ್ತಾತ್ರೇಯನು ದರ್ಶನ ನೀಡುವನು. ನಂತರ ಎಲ್ಲ ದೇವಾನುದೇವತೆಗಳನ್ನು ಅಲ್ಲಿಗೆ ಕರೆದು ನಾಗನಾಥನಿಗೆ ಅವರವರಿಂದ ವರಗಳನ್ನು ಕೊಡಿಸಿದನು. ತದನಂತರ ಅತ್ರಿನಂದನನು ನಾಗನಾಥನನ್ನು ಕುರಿತು, ಮಗು, ನೀನೀಗ ತೀರ್ಥಾಟನೆಗಾಗಿ ಹೊರಡುವವನಾಗು. ಅಲ್ಲದೆ ಆಯಾ ಕ್ಷೇತ್ರಗಳ ಕಲ್ಯಾಣ ಕಾರ್ಯ ಕೈಗೊಂಡು ಲೋಕ ಕಲ್ಯಾಣಕ್ಕಾಗಿ ಸಾಗೆಂದು ಹೇಳಲು ನಾಗನಾಥನು ಗುರುವರನ ಪಾದಕ್ಕೆ ಮಣಿದು ಅಲ್ಲಿಂದ ಮಾರ್ಗ ಕ್ರಮಿಸ ಹತ್ತಿದನು. ಆ ಕಡೆಗೆ ದತ್ತಾತ್ರೇಯನು ಗಿರಿನಾರ ಪರ್ವತದೆಡೆಗೆ ಹೋದನು. ಗುರುವಿನ ಆಜ್ಞೆಯಂತೆ ನಾಗನಾಥನು ಇತ್ತ ತೀರ್ಥಾಟನೆಯನ್ನು ಮಾಡುತ್ತಾ ಬಾಲಾಘಾಟ ಎಂಬ ಗ್ರಾಮಕ್ಕೆ ಬಂದು ತಲುಪಿದನು. ಆ ಊರಿನಲ್ಲಿ ಒಳ್ಳೆಯ ವಾತಾವರಣವನ್ನು ಕಂಡ ನಾಗನಾಥನು ಅಲ್ಲೇ ವಸತಿಗಾಗಿ ಉಳಿದನು. ಆತನ ಮಹಿಮೆಯನ್ನು ಕಂಡ ಜನಗಳು ಹಿಂಡು ಹಿಂಡಾಗಿ ಅಲ್ಲಿಗೆ ಬರಹತ್ತಿದರು. ನಂತರ ಭಕ್ತರ ಅಪೇಕ್ಷೆಯ ಮೇರೆಗೆ ಅವನು ಆ ಊರಿಗೆ ವಡವಾಳ ಎಂದು ಹೆಸರಿಸಿ ಮುಂದೆ ಅಲ್ಲೇ ಇರಹತ್ತಿದನು. ಹೀಗೆ ಮುಂದೊಂದು ದಿನ ಸಹಜವಾಗಿ ಮಚ್ಚೇಂದ್ರನಾಥನು ತೀರ್ಥಾಟನೆ ಮಾಡುತ್ತಾ ಆ ಗ್ರಾಮಕ್ಕೆ ಬರುವನು. ಅಲ್ಲಿ ವಟಸಿದ್ಧ ನಾಗನಾಥನ ಕೀರ್ತಿಯು ಅವನ ಕಿವಿಗೆ ತಾಗಲು ಅವನು ನಾಗನಾಥನ ಭೇಟಿಗೆಂದು ನಡೆದನು. ಮಚ್ಚೇಂದ್ರನು ಆಶ್ರಮದ ಬಾಗಿಲಲ್ಲಿ ಪ್ರವೇಶಿಸುವಾಗ ದ್ವಾರಪಾಲಕರು ಮಚ್ಚೇಂದ್ರನನ್ನು ತಡೆಯುವರು. ಅಲ್ಲದೆ ನಾಥಬಾಬಾ ಅವನಾಥ ಬಾಬಾ ಅವರನ್ನು ಕೇಳಿಯೇ ನಿಮ್ಮನ್ನು ಒಳಗೆ ಬಿಡುವುದಾಗಿ ತಿಳಿಸಿದರು. ಇದರಿಂದಾಗಿ ಮಚ್ಚೇಂದ್ರನು ಸಿಡಿಮಿಡಿಯಾದನು. ಸಾಧು ಸಂತರಲ್ಲಿ ಇಂತಹ ವ್ಯವಹಾರ ಇರಕೂಡದೆಂದು ಬಗೆದು ಆ ದ್ವಾರಪಾಲಕರನ್ನು ಚೆನ್ನಾಗಿ ಥಳಿಸಿದನು. ಅದನ್ನು ಕಂಡ ಅಲ್ಲಿನ ಏಳು ನೂರು ಜನ ಶಿಷ್ಯರು ಮಚ್ಚೇಂದ್ರನ ಮೇಲೆ ಏರಿ ಬರುವರು. ಆಗ ಮಚ್ಚೇಂದ್ರನು ಜಾಗೃತನಾದನು. ಅಲ್ಲದೆ ಚಿಮಟಿಯಿಂದ ಭಸ್ಮವನ್ನು ಹೊರತೆಗೆದು ಸ್ಪರ್ಶಾಸ್ತ್ರ ಮಂತ್ರದಿಂದ ಅವರೆಡೆಗೆ ಎಸೆಯಲು ಅವರೆಲ್ಲರೂ ಭೂಮಿಗೆ ಅಂಟಿಕೊಂಡು ಚೀರಾಡ ಹತ್ತಿದರು. ಅತ್ತ ಧ್ಯಾನಾಸಕ್ತನಾಗಿ ಕುಳಿತಿದ್ದ ನಾಗನಾಥನು ಇವರ ಚೀರಾಟವನ್ನು ಕೇಳಿ ಎಚ್ಚರಗೊಂಡು ಹೊರಗೆ ಬಂದು ನೋಡುವನು. ತನ್ನ ಏಳು ನೂರು ಜನ ಶಿಷ್ಯರ ಸಂಕಟವನ್ನು ನೋಡಿ ಬಹಳ ಕೋಪಗೊಂಡವನಾದನು. ಜೋಳಿಗೆಯಿಂದ ಭಸ್ಮವನ್ನು ತೆಗೆದು ಅದಕ್ಕೆ ವಿಭಕ್ತಿ ಅಸ್ತ್ರವನ್ನು ಜಪಿಸಿ ತನ್ನ ಶಿಷ್ಯರನ್ನು ಭೂಮಿಯಿಂದ ಎಬ್ಬಿಸಿದನು. ಆಮೇಲೆ ಶಿಷ್ಯರೆಲ್ಲರೂ ಗುರುವಿನ ಮುಂದೆ ಬಂದು ನಿಂತುಕೊಳ್ಳುವರು. ಅತ್ತ ಮಚ್ಚೇಂದ್ರನು ಕೂಡ ಭಸ್ಮವನ್ನು ಕೈಗೆತ್ತಿಕೊಂಡು ಪರ್ವತಾಸ್ತ್ರದಿಂದ ಅವರೆಡೆಗೆ ಎರಚಲು ದೊಡ್ಡ ಪರ್ವತವೊಂದು ಅವರೆಡೆಗೆ ಬರುವುದು. ಅದಕ್ಕೆ ನಾಗನಾಥನು ಇಂದ್ರ ವಜ್ರವನ್ನು ಜಪಿಸಿ ಭಸ್ಮವನ್ನು ಎಸೆಯಲು ಆ ಪರ್ವತವು ಚೂರು ಚೂರಾಗುವುದು. ಹೀಗೆ ಪವಾಡ ಸೂರ್ಯರಾದ ಆ ನಾಥದ್ವಯರ ನಡುವೆ ಘೋರ ಮಂತ್ರಯುದ್ಧವೇ ಜರುಗಿತು. ಹೀಗಿರಲು ನಾಗನಾಥನು ಎಲ್ಲ ದೇವತೆಗಳ ಉದ್ದೇಶ ಬಂಧನ ಮಂತ್ರವನ್ನು ಜಪಿಸಲು ಎಲ್ಲ ದೇವತೆಗಳು ಬಂಧನಕ್ಕೊಳಗಾದರು. ನಂತರ ಮಚ್ಚೇಂದ್ರನ ಮೇಲೆ ವಾಸವಾಸ್ತ್ರವನ್ನು ಎಸೆದನು. ಇದರಿಂದಾಗಿ ಅವನ ಶ್ವಾಸಕ್ರಿಯೆಗಳು ಕಟ್ಟಾದವು. ದೇವತೆಗಳೆಲ್ಲರೂ ನಾಗನಾಥನ ಅಸ್ತ್ರದಿಂದಾಗಿ ಬಂಧನಕ್ಕೊಳಗಾಗಿದ್ದರಿಂದ ಅವನೆದುರಿಗೆ ಮಚ್ಚೇಂದ್ರನ ಆಟವೇನೂ ನಡೆಯಲಿಲ್ಲ. ಕೊನೆಗೆ ನಾಗನಾಥನು ಸರ್ಪಾಸ್ತ್ರವನ್ನು ಪ್ರಯೋಗಿಸಲು ಅದರಿಂದಾಗಿ ಹಲವಾರು ಸರ್ಪಗಳು ಉತ್ಪತ್ತಿಯಾಗಿ ಮಚ್ಚೇಂದ್ರನಿಗೆ ಕಚ್ಚಿದವು. ಅದರಿಂದಾಗಿ ಮಚ್ಚೇಂದ್ರನ ಕಣ್ಣುಗಳು ಬಿಳುಪೇರಿ ಬಾಯಿಯಿಂದ ಬುರುಗು ಸೋರ ಹತ್ತಿತು. ನಂತರ ತನ್ನ ಗುರುವರನ ನೆನಪಾಗಿ ಗುರುದತ್ತಾತ್ರೇಯ ನನ್ನನ್ನು ಕಾಪಾಡೆಂದು ಪರಿಪರಿಯಾಗಿ ಸ್ತುತಿಸ ಹತ್ತಿದನು. ಹೀಗೆ ಮಚ್ಚೇಂದ್ರನು ದತ್ತಾತ್ರೇಯನ ನಾಮವನ್ನು ಸ್ತುತಿಸುವುದನ್ನು ಕೇಳಿ ನಾಗನಾಥನು ದಿಗಿಲುಗೊಂಡು ಭರಭರನೆ ಅವನ ಹತ್ತಿರ ಹೋಗಿ ಸವಿನಯವಾಗಿ, ಹೇ ಮಹಾನುಭಾವರೇ, ಅದಾರು ನಿಮ್ಮ ಗುರುವು, ಅಲ್ಲದೆ ನಿಮ್ಮ ಪಂಥವಾವುದು ಎಂದು ವಿಚಾರಿಸಲು ಮಚ್ಚೇಂದ್ರನು ನಡುಗುವ ಧ್ವನಿಯಲ್ಲಿ, ನಾನೇ ಅತ್ರಿನಂದನನಾದ ದತ್ತಾತ್ರೇಯನ ಮೊದಲ ಶಿಷ್ಯನು, ಆಮೇಲೆ ಜಾಲಂಧರ, ಭರ್ತೃಹರಿ, ರೇವಣನಾಥರು ವಿಖ್ಯಾತರಾದವರೆಂದು ನುಡಿದನು. ಇದನ್ನೆಲ್ಲ ಕೇಳಿದ ವಟಸಿದ್ಧ ನಾಗನಾಥನು ತೀರಾ ಕಳವಳಗೊಂಡವನಾಗಿ ತಕ್ಷಣವೇ ಗರುಡಬಂಧನವನ್ನು ಬಿಚ್ಚಿದನು. ಅಲ್ಲದೆ ಗರುಡಾಸ್ತ್ರವನ್ನು ಜಪಿಸಿದನು. ಆ ಗರುಡಗಳು ಕೆಳಗಿಳಿಯಲು ಸರ್ಪಗಳು ಅಂಜಿ ತಮ್ಮ ವಿಷವನ್ನು ಹೀರಿ ಅಲ್ಲಿಂದ ಮಾಯವಾದವು. ನಂತರ ವಟಸಿದ್ಧ ನಾಗನಾಥನು ಮಚ್ಚೇಂದ್ರನ ಕಾಲಿಗೆರಗಿ, ತಾವು ನೀವು ನನಗೆ ಹಿರಿಯ ಬಂಧುವು, ಅಲ್ಲದೆ ತಾತ ಸಮಾನರೋ ಹೌದು, ಆದ್ದರಿಂದ ಗುರು ಸಮಾನರಾದ ತಾವು ಈ ಮಗುವಿನ ಮೇಲೆ ಕೃಪೆ ತೋರಬೇಕೆಂದು ಮತ್ತೆ ಮಚ್ಚೇಂದ್ರನ ಕಾಲಿಗೆರಗುವನು. ಇಲ್ಲಿ ಮಚ್ಚೇಂದ್ರನಿಗಾದರೂ ನಾಗನಾಥನ ಮಹಿಮೆಯನ್ನೇ ನೋಡುವ ಉದ್ದೇಶವಾಗಿತ್ತು. ನಂತರ ಇಬ್ಬರು ಒಬ್ಬರನ್ನೊಬ್ಬರು ಆಲಂಗಿಸಿಕೊಳ್ಳುವರು. ತದನಂತರ ನಾಗನಾಥನು ಮಚ್ಚೇಂದ್ರನನ್ನು ಕರೆದುಕೊಂಡು ಆಶ್ರಮದತ್ತ ನಡೆದನು. ಹೀಗೆ ಮಚ್ಚೇಂದ್ರನು ಒಂದು ತಿಂಗಳ ಪರ್ಯಂತ ಅಲ್ಲಿದ್ದನು. ಮುಂದೊಂದು ದಿನ ಮಚ್ಚೇಂದ್ರನಾಥನು ಅಲ್ಲಿಂದ ಹೊರಡಲು ಅಣಿಯಾದನು. ಆಗ ಮತ್ತೆ ನಾಗನಾಥನು ಬಂದು ನಮಸ್ಕರಿಸಲು ಅವನನ್ನು ಕುರಿತು, ಹೇ ವತ್ಸನೆ, ಇಂದಿನಿಂದ ನಿನ್ನ ದರ್ಶನಾರ್ಥಿಗಳಿಗೆ ವಿಧಿಸಿದ ಬಂಧನವನ್ನು ಮುಕ್ತಗೊಳಿಸು, ಹೀನ ಮನೋಧರ್ಮಿಗಳಿಗೆ ಉದ್ಧರಿಸುವವನಾಗು, ಸರ್ವರ ಏಳಿಗೆಯನ್ನು ಸಾಧಿಸುವವನಾಗಿ ಲೋಕ ಕಲ್ಯಾಣ ಕಾರ್ಯ ಕೈಗೊಂಡು ಪ್ರಸಿದ್ಧಿಯನ್ನು ಪಡೆ ಎಂದು ಹೇಳಿ ಅಲ್ಲಿಂದ ತೀರ್ಥಾಟನೆಗಾಗಿ ಹೊರಟನು. ಮುಂದೆ ನಾಗನಾಥನು ಮಚ್ಚೇಂದ್ರನ ಆಜ್ಞೆಗಳೆಲ್ಲವನ್ನೂ ಪಾಲಿಸುವವನಾದನು. ಹೀಗಿರಲು ಒಂದು ದಿನ ತನ್ನ ಶಿಷ್ಯನಾದ ಚಾಂಗುಣ ಸಂತನ ಪತ್ನಿಯು ಆಶ್ರಮದಲ್ಲೇ ಅಸುನೀಗಲು ನಾಗನಾಥನು ಸಂಜೀವಿನಿ ಮಂತ್ರದಿಂದ ಆಕೆಯನ್ನು ಎಬ್ಬಿಸುವನು. ಹೀಗಾಗಿ ಯಾರೇ ಸಾಯಲು ಆ ಶವವನ್ನು ಅಲ್ಲಿಗೆ ತರಲು ನಾಗನಾಥನು ಎಲ್ಲರನ್ನೂ ಎಬ್ಬಿಸತೊಡಗಿದನು. ಇದನ್ನರಿತ ಯಮಧರ್ಮನು ಸಂಕಟಕ್ಕೀಡಾಗಿ ಬ್ರಹ್ಮನಲ್ಲಿಗೆ ಬಂದು ನಾಗನಾಥನ ಸಂಗತಿಯನ್ನು ಅರುಹಿದನು. ಆಗ ಬ್ರಹ್ಮದೇವನು ಸ್ವತಃ ಒಡವಾಳಕ್ಕೆ ಬಂದು ನಾಗನಾಥನನ್ನು ಅಪ್ಪಿ ಮುದ್ದಾಡಿ ಮುಂದೆ ಹೀಗೆ ಮಾಡದಿರಲು ತಿಳಿಸುವನು. ಅಂದಿನಿಂದ ಆ ಕಾರ್ಯವು ಕಟ್ಟಾಯಿತು. ಹೀಗೆ ಮುಂದೆ ನಾಗನಾಥನಿಗೆ ಅನೇಕ ಜನ ಶಿಷ್ಯರಾದರು. ಅವರಲ್ಲಿ ಒಂಬತ್ತು ಜನ ಶಿಷ್ಯರು ಸಿದ್ಧ ಶಿಷ್ಯರಾಗಿ ಪ್ರಸಿದ್ಧಿಯನ್ನು ಪಡೆದರು. ಅವರುಗಳೆಂದರೆ ಚಾಂಗುಲ ಸಿದ್ಧ, ಧರ್ಮಸಿದ್ಧ, ರೇವಣ ಸಿದ್ಧ, ಭೌಮಸಿದ್ಧ, ದೇವನ ಸಿದ್ಧ, ಭೋಮನ ಸಿದ್ಧ, ಸುಂದರ, ಚಕ್ಷು ಹಾಗೂ ಕೋಕಿಳ ಸಿದ್ಧ. ಇವರೇ ಆ ಒಂಬತ್ತು ಜನ ಸಿದ್ಧರಾಗಿರುವರು. ಈ ಕಥೆಯನ್ನು ಭಕ್ತ ಕಥಾಮೃತದ ಪೂರ್ವ ಭಾಗದಲ್ಲಿ ಸುಂದರವಾಗಿ ಚಿತ್ರಿಸಲಾಗಿದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.